Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಸಂಚಿಕೆಯ ಆರಂಭದಲ್ಲಿ ಸೂರ್ಯ ಮೀನಂಗೋಸ್ಕರ ಊಟ ಹಾಕೊಂಡು ರೂಮ್ ಒಳಗೆ ಬಂದು, ಮೀನಾ ಮೀನಾ ಏಳಮ್ಮ, ನೋಡಿಲ್ಲಿ ನಿನಗೋಸ್ಕರ ಬಿಸಿ ಬಿಸಿ ಅನ್ನ ಸಾಂಬಾರ್ ಹಪ್ಪಳ ಎಲ್ಲ ಕಲ್ಸ್ಕೊ ಬಂದಿದ್ದೀನಿ, ತಿನ್ನು ಅಂದಾಗ ಮೀನಾ ಸೂರ್ಯನೇ ನೋಡ್ತಿರ್ತಾಳೆ. ಆಗ ಸೂರ್ಯ, ಏನಮ್ಮ ಯೋಚನೆ ಮಾಡ್ತಿದೀಯಾ, ತಗೋ ತಿನ್ನು ಅಂದಾಗ ಮೀನಾ ಎದ್ದು ಹೋಗ್ತಿರ್ತಾಳೆ. ಆಗ ಸೂರ್ಯ, ಏ ಒಂದು ನಿಮಿಷ ಇರು, ನೀನು ತಿನ್ನೋದಕ್ಕೆ ಕೈ ತೊಳೆಯೋಕೆ ಹೋಗ್ಬೇಕು, ಸುಮ್ಮನೆ ಸುಸ್ತು ಮಾಡ್ಕೋತೀಯ, ನಾನೇ ತಿನ್ನಿಸ್ತೀನಿ ಬಿಡು ಅಂತ ಊಟ ಮಾಡಿಸ್ತಾ, ನಾನು ಕುಡ್ಕೊ ಬಂದಾಗ ನಮ್ಮಪ್ಪ ಹೀಗೆ ಮಾಡಿಸ್ತಾ ಇದ್ರು ಅಂದಾಗ ಮೀನಾ ಅಳ್ತಿರ್ತಾಳೆ. ಆಗ ಸೂರ್ಯ, ಯಾಕಮ್ಮ ಅಳ್ತಿದೀಯಾ, ಅಯ್ಯೋ ಹುಚ್ಚುಡ್ಗಿ ಅಂತ ಕಣ್ಣೀರು ಒರೆಸ್ತಾ ಊಟ ಮಾಡಿಸಿರ್ತಾನೆ. ಮೀನಾ ಊಟ ಸಾಕು ಅಂದಾಗ ಎತ್ತಿಡಕ್ಕೆ ಹೋಗ್ತಾನೆ. ಆಗ ಮೀನಾ ಕೂತಿರ್ಬೇಕಾದ್ರೆ ಸೂರ್ಯ ಬಂದು, ಮೀನಾ ಆಗಲೇ ಪಾಪ ನಿನಗೆ ಕಷಾಯ ಕುಡಿದು ವಾಂತಿ ಆಗೋಯ್ತು, ಇವಾಗ ಫ್ರೆಶ್ ಆಗಿ ಕಷಾಯ ಮಾಡ್ಕೊ ಬರಲಾ? ಹ್ಞೂ, ಮತ್ತೆ ಹಾಗೆ ಆಗೋದ್ರೆ ಏನು ಮಾಡೋದು, ಅಪ್ಪನ್ನ ಏಳಿಸ್ಬಿಟ್ಟು ಯಾವುದಾದ್ರೂ ಮಾತ್ರೆ ಇದೆಯಾ ಅಂತ ಕೇಳ್ತೀನಿ, ಇನ್ನೇನು ಕೇಳೋದು, ಏನು ಹೇಳಿದ್ರು ಬೇಡ ಅಂತೀಯ, ಇಲ್ಲೇ ಕೂತಿರು ಮಾತ್ರೆ ತಗೋ ಬರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಮೀನಾ ಸೂರ್ಯನ ಕೈ ಹಿಡಿದು ಎಳೆದು ಸೂರ್ಯನ ತಪ್ಕೋತಾಳೆ. ಆಗ ಸೂರ್ಯನ ಕಣ್ಣಲ್ಲಿ ನೀರು ತುಂಬಿಕೊಂಡು ಅವನು ತಪ್ಕೊಂಡು ಒಂದು ಮಳೆ ಬಿಲ್ಲು ಸರುತ್ತೆ, ಸಂಸಾರನೂ ಶುರುವಾಗುತ್ತೆ. ಬೆಳಗ್ಗೆ ಎದ್ದು ಮೀನಾ ಖುಷಿಯಲ್ಲಿ ಕನ್ನಡಿ ನೋಡ್ತಾ ಸ್ನಾನ ಮಾಡಿ ಬಂದು ಸೂರ್ಯನೇ ನೋಡ್ತಾ ಆಚೆ ಬಂದು ನಗ್ತಿರ್ತಾಳೆ. ಆಗ ಶಾಂತಿ ನೋಡಿ, ಏನಾಗಿದೆ ಇವಳಿಗೆ, ಬೆಳಗ್ಗೆ ಬೆಳಗ್ಗೆ ಅಡ್ವರ್ಟೈಸ್ಮೆಂಟಲ್ಲಿ ಈಹಿ ಅಂತ ಅಲ್ಬಿಡ್ತಿರ್ತಾರಲ್ಲ ಅದೇ ಥರ ಅಲ್ಬಿಡ್ತಿದ್ದಾಳಲ್ಲ, ಅಯ್ಯೋ ಅಲ್ಲ ನಿನ್ನೆ ಏನೋ ಇವಳಿಗೆ ಭಾರಿ ಜ್ವರ ಬಂದಿದೆ ಅಂತ ಅವನು ಹಾಗೆ ಎಗರಾಡ್ತಿದ್ದ, ಇವಳೀಗ ಆರಾಮಾಗೆ ಇದ್ದಾಳಲ್ಲ, ಹ್ಞೂ ಏನೋ ಆಗಿದೆ ಅನ್ಕೋತಿರ್ತಾಳೆ. ಆಗ ಮೀನಾ ದೇವ್ರ ಮನೆ ಒಳಗೆ ಹೋಗ್ತಿರ್ಬೇಕಾದ್ರೆ ಶಾಂತಿ, ಏ ಏ ಎಲ್ಲಿಗೆ ಹೋಗ್ತಿದೀಯಾ ಅಂದಾಗ ಮೀನಾ ದೇವ್ರ ಮನೆ ದೀಪ ಹಚ್ಚೋದಕ್ಕೆ ಅತ್ತೆ ಅಂದಾಗ ಶಾಂತಿ ಮೀನನಿಗೆ ಆ ಕಡೆ ಎಳ್ಕೊಂಡು ಹೋಗಿ, ಏನಿವತ್ತು ನೋಡೋಕ್ಕೆ ವಿಚಿತ್ರವಾಗಿ ಕಾಣ್ತಿದೀಯಲ್ಲ, ಏನು ವಿಶೇಷ ಅಂದಾಗ ಮೀನಾ ವಿಶೇಷನೇ ಅತ್ತೆ ಅಂತಾಳೆ. ಶಾಂತಿ ಏನು ವಿಶೇಷನೇ ಅಂದಾಗ ಮೀನಾ ಅದೆಲ್ಲ ಹೇಳಕ್ಕೆ ಆಗಲ್ಲ ಅತ್ತೆ ಅಂದಾಗ ಶಾಂತಿ, ಅಯ್ಯೋ ಅಯ್ಯೋ ಛೇ ಛೇ, ಏನು ಇದೆಲ್ಲ, ತಲೆ ಸ್ನಾನ ಮಾಡಿ ದೇವ್ರ ದೀಪ ಹಚ್ಚಕ್ಕೆ ಹೋಗ್ತಿದ್ದೀನಿ ಅಂತಿದೀಯಲ್ಲ, ಏನು ವಿಶೇಷ ಬೇರೆ ಅಂತಿದೀಯ, ಹೆಣ್ಣಾಗಿ ಹುಟ್ಟಿ ವಿಶೇಷ ದಿನ ದೇವ್ರ ಮನೆ ದೀಪ ಹಚ್ಚಕ್ಕೆ ಹೋಗ್ಬಿಟ್ಟಿದೆಯಲ್ಲ ಪ್ರಾರಬ್ಧ, ನಿಮ್ಮ ಅಮ್ಮ ಇದೆಲ್ಲ ಹೇಳ್ಕೊಟ್ಟಿಲ್ವಾ ಅಂದಾಗ ಮೀನಾ ಎಲ್ಲ ಸರಿಯಾಗಿ ಹೇಳ್ಕೊಟ್ಟಿದ್ದಾರೆ ಅತ್ತೆ, ಆದರೆ ನಿಮಗೆ ಎಲ್ಲ ತಪ್ಪು ತಪ್ಪಾಗಿ ಹೇಳ್ಕೊಟ್ಟಿದ್ದಾರೆ, ದೇವ್ರ ದೀಪ ಹಚ್ಚೋದಕ್ಕೆ ಸ್ನಾನ ಮಾಡಿ ತಾನೇ ಹಚ್ಚಕ್ಕೆ ಹೋಗಬೇಕು ಅಂತಾಳೆ. ಆಗ ಶಾಂತಿ, ನೀನು ನನಗೆ ಬುದ್ಧಿ ಹೇಳೋಷ್ಟು ದೊಡ್ಡೋಳು ಆಗ್ಬಿಟ್ಟೆ ಹಿಂದೆ ನೀನು ಅಂತಿರ್ಬೇಕಾದ್ರೆ ಮೀನಾ ಖುಷಿಯಿಂದ ನಗ್ತಾ, ನಾನೇ ಹೇಳ್ತೀನಿ ಅತ್ತೆ, ನೀವು ಕಷ್ಟಪಡಬೇಡಿ, ನೀನು ದೀಪ ಹಚ್ಚಿದ್ರೆ ಈ ಮನೆಗೆ ಒಳ್ಳೇದಾಗುತ್ತಾ, ಇದೇ ತಾನೇ ನೀವು ಕೇಳೋ ಪ್ರಶ್ನೆ ಅಂದಾಗ ಶಾಂತಿ, ಓಯ್ ಏನೇ ನೀನು, ನಾನು ನೋಡ್ತಾ ಇದ್ದೀನಿ, ಬಾಯಿಗೆ ಬಾಯಿ ಮಾತಿಗೆ ಮಾತು ನೋಟಕ್ಕೆ ನೋಟ ಉತ್ತರಕ್ಕೆ ಎದುರುತ್ತರ ಕೊಡ್ತಾನೆ ಇದ್ದೀಯಾ. ಮೀನಾ ಆಗಿದ್ರೆ ಎಲ್ಲಾನು ಮಾತಾಡಿ ಮುಗಿಸಿಯತ್ತೆ, ನಾನು ಆಮೇಲೆ ಮಾತಾಡ್ತೀನಿ ಅಂತ ಹೋಗ್ತಿರ್ತಾಳೆ. ಆಗ ಶಾಂತಿ ಕೈ ಹಿಡಿದು, ಏನೇ ನಿನಗೆ ಮಡಿ ಮಲ್ಲಿಗೆ ಅನ್ನೋದು ಗೊತ್ತಿಲ್ವಾ ಅಂದಾಗ ಮೀನಾ ಗೊತ್ತಿದೆ ಅತ್ತೆ, ಎಂಥ ದಿನಗಳಲ್ಲಿ ದೇವ್ರ ಮನೆಗೆ ಹೋಗ್ಬಾರ್ದು ಅನ್ನೋದು ಗೊತ್ತಿದೆ ಅಂತ ದೇವ್ರ ಮನೆಗೆ ಒಳಗೆ ಹೋಗ್ತಾಳೆ. ಆಗ ಶಾಂತಿ, ಓಯ್ ಇದ್ದೇ ಮೈಲಿಗೆ ಮಾಡೋಕ್ಕೆ ಬಂದಿದ್ದೀಯಾ ನೀನು ಅಂದಾಗ ಮೀನಾ, ಯಾಕತ್ತೆ ಸುಮ್ಮನೆ ಟೆನ್ಷನ್ ಮಾಡ್ಕೋತೀರಾ, ನೀವು ಅನ್ಕೊಂಡಾಗೆ ನನಗೇನು ಇಲ್ಲ ಅಂದಾಗ ಶಾಂತಿ, ಮತ್ತೆ ಯಾಕೆ ಬೆಳಗ್ಗೆನೆ ತಲೆ ಸ್ನಾನ ಮಾಡ್ಕೊಂಡು ಬಂದಿದ್ದೀಯಾ ಅಂದಾಗ ಮೀನಾ ಖುಷಿಯಲ್ಲಿ ಸರ್ಗನ್ನ ಇಟ್ಕೊಂಡು ಅದು ಅದು ಹಾಗೆ ಅತ್ತೆ ಅಂತಾಳೆ. ಆಗ ಶಾಂತಿ ಸೂರ್ಯನ್ ರೂಮ್ ಕಡೆ ನೋಡಿ, ಹಾಗಿದ್ರೆ ನೀನು ಎದ್ದು ಹೊರಗಡೆ ಬಂದಿರೋದು ಈಗಲೇನಾ ಅಂದಾಗ ಮೀನಾ ಹೂವತ್ತೆ ಅಂತಾಳೆ. ಆಗ ಶಾಂತಿ, ಮನೆ ಮುಂದೆ ರಂಗೋಲಿನೂ ಹಾಕಿಲ್ವಾ ಅಂದಾಗ ಮೀನಾ, ಇಲ್ಲ ಅತ್ತೆ, ಇವತ್ತು ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು ಅಂದಾಗ ಶಾಂತಿ, ಓ ಅಲ್ಲಿ ಏನೇ ಆಗಿರಲಿ ದೇವ್ರ ದೀಪ ಹಚ್ಚೋಂಗಿಲ್ಲ, ಬಾ ಈ ಕಡೆ ಅಂತ ಆ ಕಡೆ ಕರ್ಕೊಂಡು ಹೋಗ್ತಾಳೆ. ಆಗ ಮೀನಾ, ದೇವ್ರ ದೀಪ ಯಾಕತ್ತೆ ಹಚ್ಚಬಾರ್ದು, ಅಕ್ಕಿ ಡಬ್ಬಕ್ಕೆ ಕೈ ಹಾಕಬೇಡಿ ಅಂತ ಹೇಳಿದ್ರಿ, ಅದಕ್ಕೂ ಒಪ್ಕೊಂಡೆ, ಎಲ್ಲ ಕೆಲಸನೂ ನೀವು ಹೇಳ್ದಂಗೆ ಕೇಳಬೇಕು ಅಂದ್ರಿ, ಎಲ್ಲನೂ ಕೇಳ್ತಾ ಇದ್ದೀನಿ, ಈಗ ದೀಪ ಹಚ್ಚಂಗಿಲ್ಲ ಅಂತ ಹೇಳ್ತಿದ್ದೀರಲ್ಲ ಯಾಕೆ, ಅದು ನನ್ನ ಅಕ್ಕರನ ನಾನು ಯಾರಿಗೂ ಬಿಟ್ಕೊಡಲ್ಲ ಅಂದಾಗ ಶಾಂತಿ, ಅಧಿಕಾರದ ಬಗ್ಗೆ ಮಾತಾಡ್ತೀಯಲ್ಲ, ಎಷ್ಟು ದೊಡ್ಡೋಳಾಗ್ಬಿಟ್ಟಿದೀಯ ನೀನು ಕಮಂಗಿ, ಅಯ್ ನೋಡಿಲ್ಲಿ ಕಿವಿ ಕೊಟ್ಟು ಕೇಳಿಸ್ಕೊ, ಈ ಮನೇಲಿ ಬರೀ ಅಡುಗೆ ಮನೆ ಅಲ್ಲ, ದೇವ್ರ ಮನೆ ನಂದೇ, ಅದು ಬಾಡಿಗೆ ಅಲ್ಲ ಲೀಸ್ ಅಲ್ಲ, ನನ್ನ ಸ್ವಂತದ್ದು, ಗೊತ್ತಾಯ್ತಾ? ನೋಡು, ಈ ಮನೆ ಸಂಬಂಧಪಟ್ಟಿದ್ದು ಏನೇ ಆಗಿರ್ಬೋದು, ಅದು ನಾನು ಹೇಳಿದ್ದೆ ಫೈನಲ್, ಅರ್ಥ ಆಯ್ತಾ? ಹೋಗಿ ಅಡುಗೆ ಕೆಲಸ ನೋಡ್ಕೊ ಹೋಗು ಅಂದಾಗ ಮೀನಾ, ಹೆಣ್ಮಕ್ಳು ಮದುವೆ ಆಗಿ ಅತ್ತೆ ಮನೆಗೆ ಬಂದಾಗ ಅಡುಗೆ ಮಾಡೋಕ್ಕೆ ಮನೆಗೆ ಹೊಸ ಸೊಸೆ ಬಂದಿದ್ದಾಳೆ ಅಂತ ಯಾರೂ ಹೇಳಲ್ಲ, ಮನೆಗೆ ದೀಪ ಹಚ್ಚೋಕೆ ಸೊಸೆ ಬಂದ್ಲು ಅಂತಾರೆ. ನಾನು ಈ ಮನೆ ಸೊಸೆ, ಬರೀ ಅಡುಗೆ ಮಾಡೋಕ್ಕೆ ನನ್ನ ಕೆಲಸ ಅಲ್ಲ ಅತ್ತೆ, ಈ ಮನೇಲಿ ದೇವ್ರ ದೀಪನ ಹಚ್ಚೇ ಹಚ್ಚುತ್ತೀನಿ ಅಂದಾಗ ಶಾಂತಿ, ಈ ಮನೆ ದೊಡ್ಡ ಸೊಸೆ ನೋಡು, ಬರ್ತಾ ಕೋಟಿ ಕೋಟಿ ತಗೊಬಂದ್ಬಿಟ್ಟಿದೀಯಾ ಅಲ್ವಾ ಅಂದಾಗ ಮೀನಾ, ನೀವು ಕರ್ಕೊಬಂದಿದ್ದೀರಲ್ಲ ಇನ್ನೊಬ್ಬ ಸೊಸೆ, ಅವರು ಎಷ್ಟು ಕೋಟಿ ತಂದಿದ್ದಾರತ್ತೆ, ನಾನು ತಗೊಬಂದಿದ್ದ ನನ್ನ ಕಣ್ಣಲ್ಲಿ ನೋಡಲೇ ಇಲ್ವಲ್ಲ ಅಂದಾಗ ಶಾಂತಿ, ನಿನ್ನ ಕಣ್ಣಿಗೆ ಏನೇ ಕಾಣಿಸ್ಬೇಕಾಗಿಲ್ಲ, ಬರಬೇಕಾದ ಟೈಮ್ಗೆ ಬರುತ್ತೆ, ನಾನು ಏನು ಹೇಳ್ತಿದ್ದೀನೋ ಅಷ್ಟು ಮಾತ್ರ ಮಾಡು, ಈಗ ನೀನು ದೀಪ ಹಚ್ಚಬೇಕಾಗಿಲ್ಲ ಅಂದಾಗ ಮೀನಾ, ಯಾಕೆ ಅಂತ ಕೇಳ್ತಿದ್ದೀನಿ ಅತ್ತೆ, ನಾನು ಈ ಮನೆ ಸೊಸೆ ತಾನೆ ಅಂದಾಗ ಶಾಂತಿ, ನಿನ್ನ ಗಂಡನ್ನ ನನ್ನ ಮಗ ಅಂತ ಒಪ್ಕೊಳ್ಳೋಕೆ ನನ್ನ ಹೊಟ್ಟೆ ಉರಿದೋಗ್ತಿದೆ, ಇನ್ನು ನಿನ್ನ ನನ್ನ ಸೊಸೆ ಅಂತ ಹೇಗೆ ಒಪ್ಕೊಳ್ತೀನಿ ಹಾಳಾದವಳೆ, ಈ ಮನೆ ಸೊಸೆ ಅಂತ ನಾನು ಒಪ್ಕೊಳ್ಳೋದು, ನಾನು ಹೆಮ್ಮೆ ಪಡೋದು ನನ್ನ ರೋಹಿಣಿ ಒಬ್ಳನ್ನೇ, ಅವಳೇ ಬಂದು ಹಚ್ಚುತ್ತಾಳೆ, ತಾವು ಹೋಗಿ ಅಂದಾಗ ಮೀನಾ, ಅವಳು ಎದ್ದೇಳಿದ್ದು ಲೇಟ್ ಆಗುತ್ತೆ ಅತ್ತೆ, ಯಾವಾಗ ಬಂದು ದೀಪ ಹಚ್ಚೋದು ಅಂದಾಗ ಶಾಂತಿ, ಅಲ್ಲ ಅವಳೇನು ನಿಂತರ ಕೆಲಸ ಇಲ್ದೇ ಇರೋಳ, ಒಂದು ಪಾರ್ಲರ್ಗೆ ಓನರ್ ಅವಳು, ಇಷ್ಟೊತ್ತಿಗಾಗಲೇ ನನ್ನ ರೋಹಿಣಿ ಎದ್ದು ರೆಡಿಯಾಗಿರ್ತಾಳೆ, ಅವಳೇ ಬಂದು ಹಚ್ಚುತ್ತಾಳೆ, ನೋಡ್ತಾ ಇರು ಅಂದಾಗ ಮೀನಾ ರೋಹಿಣಿ ರೂಮಿಂದ ಈಚೆ ಬರ್ತಿರೋದನ್ನು ನೋಡಿ ನಗ್ತಾ ಇರ್ತಾಳೆ. ಆಗ ಶಾಂತಿ, ಯಾಕೆ ಯಾಕೆ ನಗ್ತಾ ಇದೀಯಾ ಅಂದಾಗ ಮೀನಾ, ಆ ಕಡೆ ನೋಡಿ ಅತ್ತೆ ಅಂದಾಗ ಶಾಂತಿ ನೋಡಿದಾಗ ರೋಹಿಣಿ ಅಲ್ಲುಜಕ್ಕೆ ಬ್ರಷ್ ಇಟ್ಕೊಂಡು ಬರ್ತಿದ್ದಾಳೆ. ಆಗ ಮೀನಾ, ರೋಹಿಣಿಯವರು ದೀಪ ಹಚ್ಚೋದಕ್ಕೆ ಬ್ರಷ್ ಇಟ್ಕೊಂಡು ಬರ್ತಿದ್ದಾರ ಅತ್ತೆ ಅಂದಾಗ ರೋಹಿಣಿ ಅಲ್ಲುಜುತ ಅಲ್ಲಿಗೆ ಬರ್ತಾಳೆ. ಆಗ ಶಾಂತಿ, ರೋಹಿಣಿ ಈಗಲೇ ನಮ್ಮ ಎದ್ದಿದ್ದು ಅಂದಾಗ ರೋಹಿಣಿ, ಈಗಲೇ ಎದ್ದಿದ್ದು ಅತ್ತೆ, ಇಷ್ಟು ಬೇಗ ಎದ್ದು ಅಭ್ಯಾಸ ಇಲ್ಲ, ಪಾರ್ಲರ್ಗೆ ಲೇಟ್ ಆಗುತ್ತೆ ಅಂತ ಎದ್ದೆ ಅಷ್ಟೇ ಅಂದಾಗ ಶಾಂತಿ, ಅಲ್ಲ ಅಲ್ಲೋಚ್ಕೊಂಡು ಯಾಕಮ್ಮ ಇಲ್ಲಿಗೆ ಬಂದಿದೀಯಾ ಅಂದಾಗ ರೋಹಿಣಿ, ಒಳಗಡೆ ನೀರು ಸರಿಯಾಗಿ ಬರ್ತಿಲ್ಲ ಅತ್ತೆ, ಟ್ಯಾಂಕ್ ಖಾಲಿಯಾಗಿದೆ ಅನ್ಸುತ್ತೆ ಅಂದಾಗ ಶಾಂತಿ, ನಾನು ಬೇಗ ಹೋಗಿ ಮೋಟಾರ್ ಹಾಕ್ತೀನಿ, ನೀನು ಬೇಗ ರೆಡಿಯಾಗಮ್ಮ ಹೋಗು ಅಂದಾಗ ಅಲ್ಲಿಂದ ರೋಹಿಣಿ ಹೋಗ್ತಾಳೆ. ಆಗ ಮೀನಾ, ಅತ್ತೆ ಈಗಲೂ ಅವರೇ ಬಂದು ದೀಪ ಹಚ್ಚುತ್ತಾರ, ಅವರಿನ್ನೂ ಸ್ನಾನ ಮಾಡಿಲ್ಲ, ಮಾವ ವಾಕಿಂಗ್ ಮುಗಿಸಿ ಮನೆಗೆ ಬರೋ ಟೈಮ್ ಆಗಿದೆ, ದೀಪ ಹಚ್ಚದೆ ಇರೋದನ್ನ ನೋಡಿದ್ರೆ ಕೋಪ ಮಾಡ್ಕೋತಾರೆ ಅತ್ತೆ ಅಂದಾಗ ಶಾಂತಿ, ಆಯಿತು ಆಯಿತು, ನೀನು ಹೋಗಿ ದೀಪ ಹಚ್ಚು, ಹಾಗೆ ಮೋಟಾರ್ ಸ್ವಿಚ್ ಹಾಕು ಅಂದಾಗ ಮೀನಾ ಸರಿ ಅತ್ತೆ ಅಂತ ಅಲ್ಲಿಂದ ಹೋಗಿ ದೀಪ ಹಚ್ಚುತ್ತಾ ಇರ್ತಾಳೆ. ಆಗ ಶಾಂತಿ, ಏನಿವತ್ತು ಇವಳು ಏಕೇಗೋ ವ್ಯತ್ಯಾಸವಾಗಿ ಮಾತಾಡ್ತಿದ್ದಾಳಲ್ಲ, ಅಂತ ದೇವ್ರ ಮನೆಗೆ ಬಗ್ ನೋಡ್ತಾ ಈ ರೋಹಿಣಿ ಯಾಕೆ ಹೀಗೆ ಇದ್ದಾಳೆ, ಛೇ ಎದ್ದು ಅಲ್ಲುಸ್ತಿದ್ದಾಳೆ. ಇಲ್ಲಿ ನೋಡಿದ್ರೆ ಮೀನಾ ಎಕ್ಸ್ಪ್ರೆಸ್ ಟ್ರೈನ್ ಥರ ಹೋಗ್ತಿದ್ದಾಳೆ, ಈ ರೋಹಿಣಿ ಗೂಡ್ಸ್ ಟ್ರೈನ್ ಹಾಗೆ ಸ್ಲೋ ಆಗಿ ಇದ್ದಾಳೆ. ಇವೆಲ್ಲ ನೋಡ್ತಾ ಇದ್ರೆ ರೋಹಿಣಿಗೆ ಮುಂಚೆನೆ ಮೀನಾ ಮಗುನೆತ್ತಿ ಆಡ್ಸೋಗೆ ಶುರು ಮಾಡಿಬಿಡ್ತಾಳೆ ಅಂತ ಅಲ್ಲಿಂದ ಹೋಗ್ತಾಳೆ. ಇಲ್ಲಿ ಮೀನಾ ಪೂಜೆ ಮಾಡ್ತಿರ್ತಾಳೆ. ಸೂರ್ಯ ಮಲ್ಕೊಂಡೆ ಕಾಣಿಸ್ಕಾಣ್ತಿದ್ದಾನೆ. ಅಲ್ಲಿ ಹೆರಿಗೆ ಅಂತ ಮೀನನ್ನ ಕರ್ಕೊಂಡೋಗಿ ಏನೂ ಆಗಲ್ಲಮ್ಮ ನಾನಿದ್ದೀನಿ ಅಂತ ಹೇಳ್ತಿರ್ತಾನೆ. ಡಾಕ್ಟರ್ ಇಲ್ಲೇ ವೆಯ್ಟ್ ಮಾಡಿ ಅಂತ ಒಳಗಡೆ ಹೋಗ್ತಾರೆ. ಆಗ ಸೂರ್ಯ ಮೀನನ್ನ ನಾನು ಇಲ್ಲೇ ಇರ್ತೀನಮ್ಮ ಅಂತ ಹೇಳ್ತಾನೆ. ಟೆನ್ಷನ್ ಮಾಡಿಕೊಂಡು ಆ ಕಡೆ ಈ ಕಡೆ ಓಡಾಡ್ತಿರ್ತಾನೆ. ಡಾಕ್ಟರ್ ಹೊರಗಡೆ ಬಂದು ಸೂರ್ಯರಿಗೆ ಕಂಗ್ರ್ಯಾಚುಲೇಷನ್, ನಿಮ್ಮ ತಂದೆ ಆಗಿಬಿಟ್ರಿ ಅಂದಾಗ ಸೂರ್ಯ ನನ್ನ ತಂದೆ ಆಗಿಬಿಟ್ನಾ ಅಂತಾನೆ. ಆಗ ಸಿಸ್ಟರು ಎರಡು ಮಗುನ ಎತ್ಕೊಬರ್ತಾರೆ. ಆಗ ಸೂರ್ಯ ಎರಡ ಅಂದಾಗ ಡಾಕ್ಟರ್ ಇಲ್ಲ ಇನ್ನೊಂದು ಮಗುನ ಬರುತ್ತೆ, ಮೂರ ಅಂತ ಅಂದಾಗ ಇಲ್ಲ ನಾಲ್ಕನೇ ಮಗುನೂ ಬರುತ್ತೆ. ನಾಲ್ಕು ಮಗುನ ನನಗೆ ಬೇಡ ಡಾಕ್ಟರ್, ನಾಲ್ಕು ಮಗು ಬೇಡ, ನನಗೆ ಒಂದೇ ಒಂದು ಕೊಟ್ಬಿಡಿ ಸಾಕು, ನನ್ನ ಲೈಫಲ್ಲಿ ತುಂಬ ಸಾಲ ಇದೆ ಡಾಕ್ಟರ್, ಅರ್ಥ ಮಾಡ್ಕೊಳ್ಳಿ ಪ್ಲೀಸ್, ಬಾಡಿಗೆ ಕಟ್ಟಬೇಕು, ಬಾಡಿಗೆ ಕಾರ್ ಸಾಲ ತೀರಿಸ್ಬೇಕು, ಮನೆಗೆ ರೇಷನ್ ತಂದಾಕಬೇಕು, ಅಯ್ಯೋ ಇಷ್ಟು ಉದ್ದ ಲೀಸ್ಟ್ ಇದೆ, ನನಗೆ ನಾಲ್ಕು ಮಕ್ಕಳು ಸಾಕೋಕೆ ನನ್ನ ಕೈಲಿ ಆಗೋಲ್ಲ ಡಾಕ್ಟರ್, ಒಂದೇ ಸಾಕು. ಕನಸಲ್ಲೇ ಕನ್ವರಿಸ್ತಾ ಇರ್ತಾನೆ. ಆಗ ರಂಗನಾಥ್ ಮನೇಲಿ ವಾಕಿಂಗ್ ಮುಗಿಸ್ಕೊ ಬರ್ತಿರ್ತಾರೆ. ಆಗ ಸೂರ್ಯ ಹೇಳೋದನ್ನ ಕೇಳಿಸ್ಕೊತಾ ಇರ್ತಾರೆ. ಬೇಡ ಬೇಡ ನನಗೆ ನಾಲ್ಕು ಮಕ್ಕಳು ಬೇಡ ಡಾಕ್ಟರ್, ಒಂದೇ ಸಾಕು, ನನಗೆ ತುಂಬ ಸಾಲ ಇದೆ ಅಂತಿರ್ಬೇಕಾದ್ರೆ ರಂಗನಾಥ್ ಮೀನಾ ನೋಡ್ತಿರ್ತಾರೆ. ಆಗ ರಂಗನಾಥ್ ಮೀನಾನು ಸೂರ್ಯನ ರೂಮ್ಗೆ ಬರ್ತಾರೆ. ಆಗ ಸೂರ್ಯ ಒಂದೇ ಸಾಕು ಒಂದೇ ಸಾಕು, ಬೇಡವೇ ಬೇಡ, ನನಗೆ ನಾಲ್ಕು ಮಕ್ಕಳು ಬೇಡ ಅಂತಿರ್ಬೇಕಾದ್ರೆ ಮೀನಾ ಮಾವ ಏನಾಗಿದೆ ಇವರಿಗೆ, ಯಾಕೆ ಹೀಗೆ ಆಡ್ತಿದ್ದಾರೆ ಅಂದಾಗ ರಂಗನಾಥ್ ಏನೋ ಕನ್ಸು ಬಿದ್ದಿರ್ಬೇಕಮ್ಮ ಅಂದಾಗ ಸೂರ್ಯ ಸೂರ್ಯ ಅಂತ ಕರಿತಿರ್ತಾರೆ. ಆಗ ಮೀನಾ ನಗ್ತಾ ಇರ್ತಾಳೆ.